ಹಲೋ.
ಹಲೋ, ನಮಸ್ತೆ, ಎಲ್ಲಿದ್ದೀರಿ?
ಹಾಂ, ಹಲೋ ಸರ್. ಹಾಂ, ನಾನು ಊರಲ್ಲಿದ್ದೇನೆ ಸರ್ ಇವಾಗ.
ಓಕೆ, ನಾಳೆ NOTA ಮತದಾನ ಯಾತ್ರೆ ಇದೆ ಎಲ್ಲ ಕಡೆನೂ.
ಹಾಂ. ಹಾಂ, ಅದೇ ಸರ್.
ಲಾಸ್ಟ್ ಕೊನೆಯ ಬಟನ್ ಮರಿಬೇಡಿ, ಇಂಟು ಮಾರ್ಕ್ ಇರುತ್ತೆ, ಅದಕ್ಕೆ ಹಾಕಿ.
ಹಾಂ, ಸರಿ ಆಯಿತು ಸರ್. ಹಾಂ.
ನಮಗೆ ಗೊತ್ತಿಲ್ಲದವ್ರಿಗೆ ಹೇಳಿ.
ಆಯ್ತು ಆಯಿತು ಸರ್.
ಓಕೆ, ಮತ್ತೇನು ವಿಶೇಷ ಇಲ್ಲ?
ಆಯ್ತು ಆಯಿತು. ಮತ್ತು ವಿಶೇಷ ಎಂತಿಲ್ಲ ಸರ್, ಇದು ಇವಾಗ ಧರ್ಮಸ್ಥಳ ಸಂಘದ್ದು ಉಂಟಲ್ಲ ಸರ್, ಈಗ ಅದು ಇವಾಗ ಬಡ್ಡಿ ಎಲ್ಲ ಮನ್ನಾ ಆಗ್ತದೆ ಅಂತ ಹೌದು ಸರ್.
ಹೌದು, ಬಡ್ಡಿ ಅಲ್ಲ, ಇವಾಗ ನಮ್ಮ NOTA ವಿನ್ ಆದರೆ ಟೋಟಲ್ ಆ ಸಾಲನೇ ಮನ್ನಾ ಮನ್ನಾಗುತ್ತೆ, ಸಾಲನೇ ಮನ್ನಾಗುತ್ತೆ.
ಹಾಂ. ಹಾಂ. ಸಾಲವೇ ಮನ್ನಾ ಆಗ್ತದೆ. ಸರಿ ಸರಿ.
ಹಾಂ, ಇದಕ್ಕೆಲ್ಲ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟೋ ಕಡೆ ನಿಲ್ಲಿಸ್ತೀವಿ, ಎಷ್ಟೋ ಕೋಟಿ ಕೋಟಿ ನಿಂತಾಯ್ತು ಇವಾಗ.
ಅದೇ. ಹಾಂ ಹಾಂ ಹಾಂ. ಅದೇ ಅದೇ ಅದೇ.
NOTA ವಿನ್ ಆದರೆ ಹಂಡ್ರೆಡ್ ಪರ್ಸೆಂಟು ಎಲ್ಲ ಅಡ್ಡಿ ಮೇಲೆ ಆಗುತ್ತೆ.
ಹಾಂ. ಸರಿ ಸರಿ ಸರಿ.
ಆವಾಗ ನಮ್ಮ ಭಕ್ತಿ, ಹಿಂದೂ ಭಕ್ತರ ಹಣದಿಂದ ಬಡ್ಡಿ ಬಡ್ಡಿ ದಂಧೆ ಮಾಡೋದೆಲ್ಲ ನಿಂತು ಹೋಗುತ್ತೆ.
ಹಾಂ, ಅದೇ. ಹಾಂ. ಹಾಂ. ಅದೇ ಅದೇ. ಅದೇ ಅದೇ ಅದೇ.
ಸೌಜನ್ಯ ಒಂದು ಕಡೆ ನ್ಯಾಯ ಸಿಗ ಸಿಕ್ಕೇ ಸಿಗುತ್ತೆ, ಅದರ ಎರಡು ಮಾತಿಲ್ಲ.
ಹಾಂ.
ಅಂದರೆ ಇವಾಗ ನಾವು ಮೊನ್ನೆಯಿಂದ NOTA ಅಭಿಯಾನ ಮಾಡಲಿಕ್ಕೆ ಪರ್ಮಿಷನ್ಗಳು ಸ ಯಾರೊಬ್ಬರ ಅಧಿಕಾರಿಗೂ ಸರಿಯಾದ ಮಾಹಿತಿ ಇಲ್ಲ.
ಅದೇ ಸರ್, ಅದೇ. ಹಾಂ ಹಾಂ ಹಾಂ.
ಅದೆಲ್ಲ ಅವರು ಹೇಳ್ತಾ ಇದ್ದಾರೆ, ಕಾನೂನು ತಿದ್ದುಪಡಿ ಆಗುತ್ತೆ, ತಿದ್ದುಪಡಿ ಮಾಡಬೇಕಂತ. ಅವ್ರಿಗೆ ಗೊತ್ತಾಯಿತು ನಾವು ಕಾನೂನು ತಿದ್ದುಪಡಿ ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ವಿ ಅಂತ.
ಅದೇ ಸರ್. ಹಾಂ ಹಾಂ.
ಅದೇ ರೀತಿಯಲ್ಲಿ ಇದು ಇದು ಹಾಗೆ ಆಗುತ್ತೆ.
ಹಾಂ.
ಮತ್ತು ಎಲ್ಲರಿಗೂ ಹೇಳಿ, ಯಾವುದೇ ಕಾರಣಕ್ಕೂ ಯಾವುದೇ ಈ ಸುಳ್ಳು ಮಾಹಿತಿಗಳು ಬರೋದು ಯಾವುದಕ್ಕೂ ತಲೆ ಕೆಡಿಸ್ಬೇಡಿ ಅಂತೇಳಿ.
ಹಾಂ. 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 ಸರಿ ಆಯಿತು ಆಯಿತು ಸರ್.
ಕೆಲವರು ಹೇಳ್ತಾ ಇದ್ದಾರೆ, NOTA ಒತ್ತಿದರೆ ಬಿ ಜೆ ಪಿ ಹೋಗುತ್ತೆ, ಬಿ ಜೆ ಪಿ ಒತ್ತಿದರೆ NOTA ಒತ್ತಿದರೆ ಕಾಂಗ್ರೆಸ್, ಯಾವುದಿಲ್ಲ.
ಹಾಂ. ಹಾಂ.
NOTA ಒತ್ತಿ ಆ ಬಟನ್ ಒತ್ತಿ ಒಂದು ಎರಡು ಮೂರು ಸೆಕೆಂಡ್ ಅಷ್ಟೊತ್ತಿಗೆ ಈ ಕಡೆ ಒಂದು ಸಣ್ಣ ಪ್ರಿಂಟ್ ಆಗಿರೋ ಸಿ ಇದು ಬರುತ್ತೆ, ಯಾವುದೋ NOTAದ ಇಂಟು ಮಾರ್ಕ್.
ಅದೇ ಅದೇ ಸರ್. ಹಾಂ. ಸರಿ.
ಅದಾದರೆ ಬಿಟ್ಟು ಬಿಟ್ಟು ಬನ್ನಿ, ಮುಗೀತು ಅಲ್ಲಿಗೆ.
ಅದೇ ಸರ್.
ಹಾಂ, ಪ್ರತಿಯೊಬ್ಬರಿಗೆ ಹೇಳಿ ಅದನ್ನು.
ಆಯ್ತು ಆಯಿತು ಸರ್, ಆಯ್ತು.
NOTA ಮತ ಮತ್ತು ಈ ಬಡ್ಡಿ ದುಡ್ಡು ತಗೊಳ್ಳೋ ತಗೊಂಡವರಿಗೆಲ್ಲ ಹೇಳಿ ಮಾಹಿತಿ ಕಳಿಸಿ.
ಆಯ್ತು ಆಯಿತು ಸರ್. ಹಾಂ.
ಯಾರಿಗೂ ಇವತ್ತು ಮೊನ್ನೆ ಎಲ್ಲ ಅದೇ ವಿಷಯ ಚರ್ಚೆ ಆಗ್ತಾಯಿತ್ತು. ಹಾಂ, NOTA ಜಾಸ್ತಿ ಮತದಾನ ಮಾಡಿ NOTAದು ಎಲ್ಲರಿಗೂ ಹೇಳಿ.
ಅದೇ ಸರ್. ಹಾಂ ಹಾಂ, ಆಯ್ತು ಆಯ್ತು. ಆಯ್ತು ಆಯ್ತು.
ಅದೆಲ್ಲ ಅವರಿಗೆ ಮಂಜುನಾಥ ಸ್ವಾಮಿ ಅಣ್ಣಪ್ಪನ ಸೇನೆ ಕೂಡ ಒಂದೊಂದು ಪ್ರಸಾದ ಅಂತ ಹೇಳ್ಬೋದು.
ಆಯ್ತು ಸರ್.
ಬಡ್ಡಿ ಬಡ್ಡಿ ಮನ್ನಾ ಅಲ್ಲ, ಸಾಲ ಮನ್ನಾ ಮಾಡ್ತಾ ಇರೋದು.
ಅದೇ.
ಓಕೆ, ಅದು ಹೇಳಿ ಅವರಿಗೆ, ಎಲ್ಲರಿಗೆ ಹೇಳಿ ಕಳಿಸಿ, ಅವರಿಗೆ ಮಾಹಿತಿ ಕೊಡಿ.
ಸರಿ ಆಯಿತು ಸರ್, ಅದೇ ಆಯ್ತು ಆಯ್ತು.
ಸರಿ ಸರಿ ಸರಿ, ಓಕೆ ಓಕೆ, thank you.
ಆಯಿತು ಆಯಿತು ಸರ್. ಸರಿ ಸರಿ.